ಆಜ್ ಕೆ ಬಾದ್ ಚಾರ್ ಸೋ ಪಾರ್ ಹಿಂಗೆ ಕರ್ಕಶವಾಗಿ ಯಾಕೆ ಹಂಗ ಹೇಳಾಕತ್ತಿ? ನಾವು ಕೊಟ್ಟ ಮೇಲೆ ಏನಪ್ಪ ಹೇಳ್ಬೇಕು? ಆಗಲ್ಲ ಅಹಂಕಾರ ಶುರು ಆಗ್ತದೆ. ನಾನ್ನೂರು ಬರ್ತದಂತ ಎಲ್ಲಿಂದ ಕೊಡ್ತಾನೆ ನಿನಗೆ? ನಾವು ಕೊಟ್ಟರೆ ತಾನೇ ನಿನಗೆ. ಇಷ್ಟಿಷ್ಟು ಕೆಲಸ ಮಾಡೀನಿ, ಒಂದ್ಸಲ ನೋಡಿ ಮತ್ತೆ ನನ್ನ ಗೆಲ್ಸಿ ಅಂತ ಕೇಳೋಕೆ ಹೊರತು ಆ ದೇವಸ್ಥಾನ ಕಟ್ಟಿದೆ, ಇವ್ರು ಕಿತ್ಕೊತಾರಂತೆ, ಅದು ಮುಸ್ಲಿಂ ಲೀಗ್ ಅಂತೆ, ನಿನ್ನ ದ್ವೇಷ ಭಾಷಣಗಳು ನಮಗೆ ಯಾಕೆ? ಕೆಲಸ ಮಾಡಿಯಾ ಇಲ್ವಾ? ಅದಕ್ಕೆ ಉತ್ತರ ಕೊಡು. ಉತ್ತರ ಕೊಡದಿದ್ರೆ ಪ್ರಜೆಗಳು ನೀವು ಮೊದಲು ಮನೆಗೆ ಕಳಿಸಿ ಅವರು. ನಮಗೆ ಬೇಕಾಗಿರೋದು ನಾವು ಯಾವ ಪಕ್ಷದವರಲ್ಲ. ನೀ ಏನು ಅನ್ಕೊಂಡ್ಬಿಟ್ಟು ನಿನಗೊಂದು ಮೂವತ್ತಾರು ಪರ್ಸೆಂಟ್ ಐತೆ ಭಾರತ ದೇಶದಲ್ಲಿ. ಅಂದ್ರೆ ಭಾರತ ದೇಶದಲ್ಲಿರೋ ಎಲ್ಲ ಪ್ರಜೆಗಳು ನಿನ್ನ ಪಾರ್ಟಿ ಅನ್ಕೊಂಡೇನ? ಇಲ್ಲಿ ಕಾಂಗ್ರೆಸ್ ಐತಿ, ಎಲ್ಲರೂ ಕಾಂಗ್ರೆಸ್ನವ್ರೇನ? ಅಲ್ಲ. ನೀವು ಐದು ವರ್ಷಕ್ಕೊಮ್ಮೆ ಬರ್ತೀರಿ, ನೀವು ಮಾತು ಕೊಟ್ಟರೆ ನಂಬ್ತೀವಿ, ಓಟ್ ಹಾಕ್ತೀವಪ್ಪ. ನೀವು ಸರಿ ಇಲ್ದಿದ್ರೆ ಇಳಿಸ್ತೀವಿ. ಪರ್ಮನೆಂಟ್ ನಾವು, ಹಣ ನಮ್ಮದು, ಟ್ಯಾಕ್ಸ್ ನಮ್ಮದು, ಬದುಕು ನಮ್ಮದು, ದೇಶ ನಮ್ಮದು. ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ನಾವು ದೇಶದ್ರೋಹಿ ಆಗ್ತೀವೇನ? ದಯವಿಟ್ಟು ಮಾಧ್ಯಮದ ಮೂಲಕ ಪ್ರಜೆಗಳಿಗೆ ಹೇಳ್ತಾ ಇರೋದು, ನೀವು ಹಿಂಗ ಮಂಗ ಆಗ್ತಾ ಹೋದ್ರೆ ಮಂಗ ಮಾಡ್ಕೊಂತ ಕುಂದಿರ್ತಾರೆ. ಈ ದೇಶ ಉದ್ಧಾರ ಆಗಬೇಕು ಅಂದ್ರೆ, ಇವತ್ತಿನ ಯುವಜನತೆ ಬೆಳಿಬೇಕು ಅಂದ್ರೆ, ನಮ್ಮ ಮಕ್ಕಳ ಭವಿಷ್ಯ ಸರಿಯಾಗಬೇಕಂದ್ರೆ ಇವರನ್ನು ಇಳಿಸಿ, ನಮಗೆ ಮಾತು ಕೊಟ್ಟು ದ್ರೋಹ ಮಾಡಿದವ್ರನ್ನ, ಚೂರಿ ಹಾಕಿದವ್ರನ್ನ ಇಳಿಸ್ಬೇಕು. ಐದು ವರ್ಷ ಆಯ್ತು ಈ ಎಂ ಪಿಗಳೆಲ್ಲ ನಿಮ್ಮ ಏರಿಯಾಗೆ ಬಂದ್ರೇನ್ರಿ? ಐದು ವರ್ಷಕ್ಕೆ ಒಂದ್ಸಲ ಬರ್ತಾರೆ. ಬರೋಕ್ ಮುಂಚೆ ಮಹಾಪ್ರಭುಗಳು ಬರ್ತಾರೆ. ಏನ್ ಹೇಳ್ತಾರೆ? ಮಹಾಪ್ರಭು ನೋಡಿ ನನಗೆ ಓಟ್ ಹಾಕಿ, ಮಹಾಪ್ರಭು ನೋಡಿ ನನಗೆ ಓಟ್ ಹಾಕಿ. ಭಾಳ ಆತ್ಪ ನಿಮ್ದು, ಆಗೋದಿಲ್ಲ ಹಿಂಗ. ರೈತರು ರೈತರು ಮಿನಿಮಮ್ ಗ್ಯಾರಂಟಿ ಪ್ರೈಸ್ ಇಷ್ಟು ಕೊಡ್ತೀನಪ್ಪ, ಇಷ್ಟು ಕೊಡೋಕ್ಕಾಗೋದಿಲ್ಲ ಹೇಳೋಕೆ ಹೊರತು ಅವರು ರೋಡ್ ಆಗೈತಿ ಏನೇನ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.